ರಾಜ್ಯವನ್ನು ಲೂಟಿ ಹೊಡೆಯಲೆಂದೇ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರಮಾಲೆಯನ್ನು ಸುತ್ತಿಕೊಂಡು ಇದೀಗ ದಲಿತರ ಶೋಷಣೆಗೂ ನಿಂತಿದೆ ಎಂದು ಶಾಸಕ ವೇದವ್ಯಾಸ ಕಾಮತ್ ತಿಳಿಸಿದ್ದಾರೆ.
ಹಗರಣಗಳ ಸರಮಾಲವನ್ನು ಸುತ್ತುಕೊಂಡು ಇದೀಗ ದಲಿತರ ಶೋಷಣೆಗೂ ನಿಂತಿದೆ, ದಲಿತರ ಸಾವಿನ ಮಟ್ಟಕ್ಕೆ ತಲುಪಿರುವಂಥದ್ದು ಇದು ರಾಜ್ಯ ಕಂಡ ಕೇಳರಿದಂಥ ಒಂದು ಪರಿಸ್ಥಿತಿಗೆ ಈ ಒಂದು ರಾಜ್ಯ ಸರ್ಕಾರ ನಮ್ಮನ್ನೆಲ್ಲರನ್ನ ದೂಡಿದೆ. ಇವತ್ತು ಬೇರೆ ಬೇರೆ ಹಗರಣಗಳು ನಾವಿವತ್ತು ಕಾಣ್ತಾ ಇದ್ದೇವೆ. ಇವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ನಿಮ್ಗೀಗಾಗಲೇ ಗೊತ್ತಿದೆ. 187 ಕೋಟಿ ರೂಪಾಯಿ ಈ ಹಗರಣದಲ್ಲಿ ನೇರವಾಗಿ 100ಕ್ಕೆ 100% ಇವತ್ತು ನುಂಗಿದ್ದು ಮಾತ್ರವಲ್ಲದೆ ಇವತ್ತು ಆ ನುಂಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ತನಿಖೆಯನ್ನು ಮಾಡದೆ, ಯಾವುದೇ ರೀತಿಯ ಮಂತ್ರಿಗಳಿಗೂ ಶಾಸಕರಿಗೂ ನೋಟಿಸನ್ನು ಕೊಡದೆ ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡ್ತಿರುವಂಥ ಸಂದರ್ಭದಲ್ಲಿ ED ಮತ್ತು ಮಧ್ಯಪ್ರವೇಶಿಸಿ ಆಗ್ತಾ ಇರುವಂಥ ಎಲ್ಲ ತನಿಖೆ, ಅದರಲ್ಲಿ ಈಗಾಗಲೇ ಮಂತ್ರಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಂಥದ್ದು, ಇದೆಲ್ಲ ರೀತಿಯ ಹಗರಣಗಳು ಇವತ್ತು ನಾವು ರಾಜ್ಯದ ಜನರು ಬಹಳ ದುಃಖದಲ್ಲಿ ವಾಲ್ಮೀಕಿ ಹಗರಣದಿಂದ ದಲಿತರಿಗೆ ಆಗಿದಂಥ ನೋವನ್ನು ಇವತ್ತು ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ದೊಡ್ಡ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರ. ರಾಜ್ಯ ಸರ್ಕಾರ ತನಿಖೆಯನ್ನು ಒಳಗಡಿಸಿಕೊಳಿಸಬೇಕು ಅಂತ ಹೇಳುವಂಥದ್ದು ಕೂಡ ಇವತ್ತು ನಮ್ಮ ಆಗ್ರಹ ಇದೆ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದಾದಂಥ ಘಟನೆ ನಾನಿವತ್ತು ಬಹಳ ದುಃಖದಲ್ಲಿ ಹೇಳ್ತೇನೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಯಾರು ಅಂತ ಹೇಳಿದರೆ ಆರೋಗ್ಯ ಸಚಿವರು. ನಾನು ಮೊನ್ನೆ ವಿಧಾನಸೌಧದಲ್ಲಿ ವೆನ್ಲಾಕ್ ಆಸ್ಪತ್ರೆಯ ಒಂದು ಆದಂಥ ವಿಚಾರದಲ್ಲಿ ನಾನು ಪ್ರಶ್ನೆಯನ್ನು ಹಾಕಿದ್ದೆ. ಆದರೆ ಆ ಪ್ರಶ್ನೆಗಳು ನಮಗೆ ಆ ಸಂದರ್ಭದಲ್ಲಿ ಅದು ಹೋರಾಟ ಮತ್ತಿತರ ವ್ಯವಸ್ಥೆಗಳಲ್ಲಿ ಅದು ನಮಗೆ ಆ ಪ್ರಶ್ನೆಗೆ ಕೇಳಲಿಕ್ಕೆ ಅವಕಾಶಗಳು ಸಿಕ್ಕಿಲ್ಲ. ನಾನು ಹಾಕಿದ್ದೆ ವೆನ್ಲಾಕ್ನ ಭ್ರಷ್ಟಾಚಾರದ ಬಗ್ಗೆ. ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕೃಪಾಕೌಶಲ ಭ್ರಷ್ಟಾಚಾರದ ಸಲಮಲೆ ಅದರಲ್ಲಿ ಕೂಡ ಇವತ್ತು ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದ್ದು, ಬಡ ರೋಗಿಗಳ ಔಷಧಿ ಪ್ರಕ್ರಿಯೆಯಲ್ಲಿ KTPCPಯ ನಿಯಮವನ್ನು ಉಲ್ಲಂಘಿಸಿ ಔಷಧಿಯನ್ನು ಖರೀದಿ ಮಾಡಿದೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಜಿಲ್ಲಾಧಿಕಾರಿಗಳು ಒಂದು ವ್ಯಕ್ತಿಯನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಸಸ್ಪೆಂಡ್ ಮಾಡಿ ಇದರ ಎಲ್ಲ ಸಂಪೂರ್ಣವಾದಂಥ ಚಿತ್ರಣಗಳನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ನನಗೆ ವಿಧಾನಸೌಧದಲ್ಲಿ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿಲ್ಲ ಅಂಥೇಳಿ ಇದನ್ನು ಕಾಗದದಲ್ಲಿ ಬರವಣಿಗೆ ಮುಖಾಂತರ ನಾನು ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಆರೋಗ್ಯ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೆ. ಈಗಾಗಲೇ ಇಲ್ಲಿಂದ ಜಿಲ್ಲಾಧಿಕಾರಿಗಳು ಕಳಿಸಿದಂಥ ಪತ್ರಗಳು, ಎಲ್ಲ ದಾಖಲೆಗಳು ರಾಜ್ಯ ಸರ್ಕಾರಕ್ಕೆ ತಲುಪಿದೆ. ಸರ್, ತಕ್ಷಣ ಇದರಲ್ಲಿ ಇನ್ಯಾರೆಲ್ಲ ಇದ್ದಾರೆ, ಯಾಕೆ ಅಂತ ಹೇಳೋದೊಂದು ಸಹಜವಾಗಿ ನಾವು ನೋಡ್ತೇವೆ. ಯಾವುದೇ ರೀತಿಯ ಭ್ರಷ್ಟಾಚಾರಗಳಾದಾಗ, ಈ ರೀತಿಯ ಗೊಂದಲಗಳಾದಾಗ ಕೆಳಮಟ್ಟದ ಸಾಮಾನ್ಯ ಒಂದು ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡುವಂಥದ್ದು, ಅವರ ತಲೆಗೆ ಕಟ್ಟುವಂಥದ್ದು ಮತ್ತು ಬೇರೆಯವರನ್ನೆಲ್ಲರನ್ನು ಸಾಬೀತು ಮಾಡುವಂಥದ್ದು. ಇದರಲ್ಲಿ ಕೂಡ ಒಬ್ಬರನ್ನು ಸಸ್ಪೆಂಡ್ ಮಾಡಿದರು. ಈಗ ತನಿಖೆ ಹಂತದಲ್ಲಿ ಆಗಬೇಕಿತ್ತು, ತನಿಖೆಗೆ ಯಾವುದು ಚುರುಕುಗೊಳಿಸ್ತಿಲ್ಲ. ಯಾಕೆ ಚುರುಕುಗೊಳಿಸ್ತಿಲ್ಲ? ಆ ಪಾಪನ ಸಾಮಾನ್ಯ ಒಂದು ವ್ಯಕ್ತಿ ಅವನು ಮಾಡಿದ್ದಾನೆ ಅಂತೇಳಿ ಆದರೆ ಅವರಿಗೆ ಯಾರ ಆದೇಶದಲ್ಲಿ ಮಾಡಿದ್ದು? ಯಾರಾದ್ರೂ ಒಂದು ಆದೇಶದ ಇಲ್ಲದೆ ಅವನು ಮಾಡ್ತಾನ? ಅವನಿಗನ್ನು ಕನಸು ಬೀಳುತ್ತಾ ಹೀಗೆ ಮಾಡಿ ಅಂತೇಳಿ, ಕಾನೂನನ್ನು ಉಲ್ಲಂಘನೆ ಮಾಡಿ ಈ ರೀತಿ ಮಾಡಿ ಅಂತೇಳಿ ಅವನನ್ನು ಮಾಡಬೇಕು ಅಂತ ಹೇಳಿದ್ರೆ ಯಾಕೆ ಮಾಡ್ತಾನೆ? ಯಾರೋ ಒಂದು ಮೇಲಿನ ಅಧಿಕಾರಿಗಳು ಅಥವಾ ಮೇಲಿಗೆ ಅದಕ್ಕೆ ಸಂಬಂಧಪಟ್ಟವರು ಆದೇಶ ಕೊಟ್ಟವರು ಯಾರು ಅಂತೇಳಿ ಅದನ್ನು ಕೂಡ ತನಿಖೆ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಬಡ ಜನರ ಔಷಧಿಯ ಮೇಲೂ ಬಿಡಲ್ಲ, ಅಕ್ಕಿಯಲ್ಲೂ ಬಿಡಲ್ಲದಂಥ ಸರ್ಕಾರ ಅಂತೇಳಿ ಆದರೆ ಇನ್ನು ಮತ್ತು ಯಾರಿಗೆ ರಕ್ಷಣೆ ಕೊಡುತ್ತೆ, ಯಾರಿಗೆ ಪೂರಕವಾಗಿ ಈ ಸರ್ಕಾರ ನಡೆಯುತ್ತೆ ಅಂತ ಹೇಳುವಂಥದ್ದು ಇವತ್ತು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಈ ಭ್ರಷ್ಟಾಚಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಅವರ ಯಾರು ಅಲ್ಲಿಂದ ಹಿಡಿದುಕೊಂಡು ಕೆಳಮಟ್ಟದ ಕಾರ್ಯಕರ್ತ ತನಕ ಎಲ್ಲರೂ ಇದರಲ್ಲಿ ಒಂದು ರೀತಿಯ ಭ್ರಷ್ಟಾಚಾರಿಗಳೇ ಕಾಂಗ್ರೆಸ್ ಪಕ್ಷದ DNA ಭ್ರಷ್ಟಾಚಾರ ಅಂತ ಹೇಳಲಿಕ್ಕೆ ಯಾವುದೇ ರೀತಿಯಲ್ಲಿ ನಮಗೆ ಅಲ್ಲಗಳಿಸುವಂತಂದ ಇಲ್ಲ. ಹಾಗಾಗಿ ಇಂಥ ಭ್ರಷ್ಟಾಚಾರದ ಒಂದು ಸರಪಳಿಯಂತೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಭ್ರಷ್ಟಾಚಾರ ಮಾಡ್ತಿರುವಂಥ ಎಲ್ಲ ಇದಕ್ಕೆ ಮುಖ್ಯಮಂತ್ರಿಗಳದ್ದೇ ಒಂದು ಕೃಪಾ ಕಟಾಕ್ಷ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒಂದು ಒತ್ತಾಯ.